Mailaralingeshwara ದೇವಸ್ಥಾನದಲ್ಲಿ ಭಕ್ತಿ ಭಾವದ ಸಂಭ್ರಮ. ಚಟ್ಟಿ ಅಮಾವಾಸ್ಯೆ ಪ್ರಯುಕ್ತ ಪ್ರಸಾದ, ಗ್ರಾಮೀಣ ಊಟದ ಸವಿರುಚಿ. 3 ವರ್ಷಕ್ಕೊಮ್ಮೆ ಚಟ್ಟಿ ಅಮಾವಾಸ್ಯೆ ಪ್ರಯುಕ್ತ ಊಟ ಪ್ರಸಾದ ವ್ಯವಸ್ಥೆ. ಕಣ್ಣು ಹಾಯಿಸಿದಷ್ಟು ದೂರ ಜನವೋ ಜನ, ತಾ ಮುಂದು ನಾ ಮುಂದು ಅಂತ ಬರ್ತಿರೋ ಗ್ರಾಮಸ್ಥರು. ರೊಟ್ಟಿ ನುಚ್ಚು ಅನ್ನ ಸಾಂಬಾರ್ ಊಟ ಮಾಡಿದ ಗ್ರಾಮಸ್ಥರು. ಇದು ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆ ವಡಗೇರಿ ತಾಲೂಕಿನ ಗುಂಡುಗುರ್ತಿ ಗ್ರಾಮದಲ್ಲಿ ಮೈಲಾರಲಿಂಗೇಶ್ವರ ಗುಡ್ಡದಲ್ಲಿ.
ಈ ಮೈಲಾರಲಿಂಗ ದೇವಸ್ಥಾನ ಆದಿ ಕಾಲದಿಂದಲೂ ಇಲ್ಲಿ ವರ್ಷಕ್ಕೆ 2 ಸಲ ಮಾನವಮಿ ಮತ್ತು ಸಂಕ್ರಾಂತಿ ಉತ್ಸವ ಆಗುತ್ತದೆ. ಮತ್ತು ಈ 3 ವರ್ಷಕ್ಕೊಮ್ಮೆ ಈ ಚಟ್ಟಿ ಉತ್ಸವ ಅಂತ ಮಳೆ ಬೆಳೆಯ ಸಲುವಾಗಿ ಇಲ್ಲಿ ಎಲ್ಲರೂ ಪ್ರಸಾದ ಮಾಡಿ ಎಲ್ಲರೂ ಬಂದು ಇಲ್ಲಿ ಅನ್ನಪ್ರಸಾದ ಆಗುತ್ತೆ. ಅಲ್ಲಿ 3 ವರ್ಷಕ್ಕೊಮ್ಮೆ ಆಗುತ್ತೆ. 2 ವರ್ಷಕ್ಕೆ 2 ಸಲ ಜಾತ್ರೆ ಆಗುತ್ತೆ ಇಲ್ಲಿ. ಇದು ಆದಿ ಕಾಲದಿಂದ ಬಂದದ್ದು. ಅದು ಜನರು ಎಲ್ಲರೂ ಇಲ್ಲಿ ಸುತ್ತಹಳ್ಳಿ ಎಲ್ಲ ಭಕ್ತಾದಿಗಳು ಬರುತ್ತಾ ಇರ್ತಾರೆ. ಊಟದ ವ್ಯವಸ್ಥೆ ಇಲ್ಲಿ ರೊಟ್ಟಿ, ಹಿಂಡಿ ಪಲ್ಯ, ಪುಂಡಿ ಪಲ್ಯ, ನುಚ್ಚು, ಸಾರು, ಭರ್ತ ಮತ್ತು ಸಜ್ಜಕ, ಕಾರ್ತಿಕ ಚಟ್ಟಿ ಅಂತ ಮೈಲಾರಲಿಂಗ ಮೊದಲಿನಿಂದ ಇಲ್ಲಿ ಬಂದು ಇಲ್ಲಿ ಹೊನ್ನಯ್ಯ ಜಡಗೊನ್ನಯ್ಯ ಅಂತೇಳಿ ಇಲ್ಲಿ ಕುರಿ ಕಾಯ್ಕಂತ ಬಂದನ ಬಿಜ್ಜಳದಿಂದ ಬಂದು ಇಲ್ಲಿ ಕಿರೆಯಾಳ ಅಲ್ಲಿ ಇಲ್ಲಿ ಸುತ್ತ ಹಳ್ಳಿ ವಾಸ ಮಾಡ್ಯಾನ. ವಾಸ ಮಾಡಿ ಲಾಸ್ಟ್ ಮೈಲಾರಲಿಂಗ ದೇವ ಗುಡ್ಡಕ್ಕೆ ಆತ ಪೂಜಾ ಅರ್ಚಕ ಇದ್ದ. ಆತಂದು ಉತ್ಸವ ನಡೀತದೆ ಇಲ್ಲಿ.
ಮೈಲಾರಲಿಂಗ ದೇವಸ್ಥಾನದಲ್ಲಿ ಚಟ್ಟಿ ಅಮಾವಾಸ್ಯೆ ದಿನ ಸುತ್ತಮುತ್ತಲ ಗ್ರಾಮಸ್ಥರು ಬಂದು ಊಟ ಮಾಡಿದ್ರು. ಈ ರೀತಿ ಪ್ರಸಾದ ಸೇವಿಸೋದ್ರಿಂದ ಕೆಲಸ ಕಾರ್ಯಗಳು ಅಡೆತಡೆ ಇಲ್ಲದೆ ಸಾಗುತ್ತದೆ ಹಾಗೂ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ದೂರಾಗುತ್ತದೆ ಅನ್ನೋ ಪ್ರತೀತಿ ಇದೆ. 3 ವರ್ಷಕ್ಕೊಮ್ಮೆ ಚಟ್ಟಿ ಅಮಾವಾಸ್ಯೆ ಪ್ರಯುಕ್ತ ನಡೆಯುವ ಊಟದಲ್ಲಿ ಸುತ್ತಮುತ್ತಲ ಹತ್ತಾರು ಗ್ರಾಮಸ್ಥರು ಆಗಮಿಸಿದರು.
ಗುಂಡುಗುರ್ತಿಯಲ್ಲಿ ಸುಮಾರು ಪುರಾತನ ಕಾಲದಿಂದಲೂ ಈ ಉತ್ಸವ ನಡ್ಕೊಂಡು ಬಂದಿದೆ. ಇದು ಯಾವ ಉತ್ಸವ ಅಂದ್ರೆ ಚಟ್ಟಿ ಅಂತ. ಇದು ಪ್ರತಿ 3 ವರ್ಷಕ್ಕೊಮ್ಮೆ ಆಚರಿಸುವಂತಹ ಉತ್ಸವ ಆಗಿದೆ. ಇಲ್ಲಿ ಭಕ್ತಾದಿಗಳೆಲ್ಲ ಹಲವಾರು ಊರುಗಳಿಂದ ಗಣ್ಯರು, ಭಕ್ತಾದಿಗಳು ತಮ್ಮ ಶ್ರದ್ಧೆ ಭಕ್ತಿಯಿಂದ ಇಲ್ಲಿ ನೆರವೇರುತ್ತಾರೆ. ಅದೇ ರೀತಿ ಈ ಚಟ್ಟಿ ಇಲ್ಲಿ ಮಾಡುವ ಊಟದ ರುಚಿ ಬಲು ಸೊಗಸು ಅಂತ ಹೇಳ್ಬೋದು. ಏಕೆಂದರೆ ಇಲ್ಲಿ ಹಲವಾರು ವಿಧದ ಭಕ್ಷ್ಯ ಭೋಜಗಳನ್ನು ತಯಾರಿಸುತ್ತಾರೆ. ಸಜ್ಜಿ ರೊಟ್ಟಿ, ಪುಂಡಿ ಪಲ್ಯ ಮತ್ತು ಮಲ್ಲಯ್ಯನ ಪ್ರಿಯವಾದ ಭಕ್ಷ್ಯ ಅಂದರೆ ನುಚ್ಚು, ಸಾಂಬಾರು, ಸಜ್ಜಕ ಇತ್ಯಾದಿಗಳು. ಎಷ್ಟೇ ನಾವು ಮಸಾಲೆ ಪದಾರ್ಥಗಳನ್ನು ಹಾಕಿ ಮನೆಯಲ್ಲಿ ಮಾಡಿದರೂ ಈ ಥರದ ಊಟದ ರುಚಿಯನ್ನು ನಾವು ಸವಿಯೋಕ್ಕೆ ಸಾಧ್ಯವಿಲ್ಲ. ಹಾಗೆ ಕಣ್ಣಿಗೆ ಕಾಣುವಷ್ಟು ಜನರು ಇಲ್ಲಿ ಸೇರಿರುತ್ತಾರೆ. ಹೀಗಾಗಿ ಇದು ಯಾದಗಿರಿ ಮತ್ತು ಗುಂಡುಗುರ್ತಿಯ ಮಧ್ಯದಲ್ಲಿ ಬರ್ತಕ್ಕಂಥ ಇದು ಗುಂಡುಗುರ್ತಿ ಸುಕ್ಷೇತ್ರ. ಇಲ್ಲಿ ಮೈಲಾರಲಿಂಗೇಶ್ವರ ಭಕ್ತರು ಎಷ್ಟೊಂದು ಭಕ್ತಿಯಿಂದ ನಡ್ಕೊಳ್ತಾರೆ ಅಂದರೆ ಇದು ಒಂದು ನಿದರ್ಶನವೇ ಸರಿ. ಎಲ್ಲಿಂದಲೂ ದೂರದ ಭಕ್ತರು ಕೂಡ ಇಲ್ಲಿಗೆ ಬಂದು ಸೇರಿ ಈ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ.
ಮೈಲಾರಲಿಂಗೇಶ್ವರ ದೇವಸ್ಥಾನ ಬಹಳಷ್ಟು ಪುರಾತನ ಪರಂಪರೆ ಹೊಂದಿದೆ. ಇಲ್ಲಿ ವರ್ಷಕ್ಕೆ 2 ಸಲ ದಸರಾ ಮತ್ತು ಸಂಕ್ರಾಂತಿ ಉತ್ಸವ ಆಗುತ್ತೆ ಮತ್ತು 3 ವರ್ಷಕ್ಕೊಮ್ಮೆ ಚಟ್ಟಿ ಉತ್ಸವ ಆಗ್ತದೆ. ಗ್ರಾಮಸ್ಥರೆಲ್ಲ ಸೇರಿ ಮಳೆ ಬೆಳೆ ಸಲುವಾಗಿ ಭಕ್ತರು ದೇವರಿಗೆ ನೈವೇದ್ಯ ಅರ್ಪಿಸಿ ಬಳಿಕ ಎಲ್ಲರೂ ಪ್ರಸಾದ ಸೇವನೆ ಮಾಡ್ತಾರೆ.
ಪುರಾತನ ದೇವಸ್ಥಾನ ಇದು. ಇದು ಕಲ್ಯಾಣ ಬಸಪ್ಪ ಅಂತ ಮೊದಲಿಂದ ಸಣ್ಣದಿತ್ತು, ಬೆಳ್ಕೊಂತ ಬೆಳ್ಕೊಂತ ದೊಡ್ಡದಾಗ್ಯದ್ರಿ ಇದು ಬಸವಣ್ಣ. ಭಾಳ ಹಳೆ ಕಾಲದ ಅಂದ್ರೆ ಇದು. ಇದು ಸುಮಾರು ಏನಿಲ್ಲ ಅಂತಂದ್ರೆ ಒಂದು 100 ವರ್ಷದ ಹಿಂದಿಂದ ದೇವಸ್ಥಾನ ಇದು. ಈಗ ಮತ್ತೆ 3 ವರ್ಷಕ್ಕೊಮ್ಮೆ ಚಟ್ಟಿ ಅಂತ ಮಾಡ್ತೀವಿ. ಪಟ್ಟದ ಪೂಜಾರಿ ವಿಜಯ್ ಕುಮಾರ್ ಪೂಜಾರಿ ಅಂತಾರೆ, ಅವರೆಲ್ಲ ಹೇಳಿ ಕೇಳೋದು ಅದು ಭಾಳ ಕಾರ್ಯಕ್ರಮ ಫಸ್ಟ್ ಎಲ್ಲ ಇದು ಮಾಡೋದಿತ್ತಂದ್ರೆ ಮುಂದೆ ಇದು ಮಾಡ್ತಾರೆ. ನಮ್ಮ ಊರಿನ ಎಲ್ಲ ಸದ್ಭಕ್ತರು ಭಾಳ ನಮಗೆ ಇದಾದ ಗುಡಿ ಪುರಾತನ ಕಾಲದಿಂದ ಇದ್ದಿದ್ದಕ್ಕೆ ಎಲ್ಲ ದೇವಸ್ಥಾನಕ್ಕೆ ಭಾಳ ಜನ ಇದು ಮಾಡ್ತಿರ್ತಾರೆ ರೀ. ಮಾನವಮಿ ಟೈಮಿಗೆ, ಸಂಕ್ರಾಂತಿ ಟೈಮಿಗೆ ರೊಟ್ಟಿ, ಸಜ್ಜಕ, ಆಯ್ತು ಕಾಳಿನ ಪಲ್ಯ, ಭರ್ತ, ಹಿಂಡಿ ಪಲ್ಯ, ನುಚ್ಚು, ಸಾರು. ಈಗನೂ ಮತ್ತು ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಕಾಳು ಪಲ್ಯ, ಭರ್ತ, ಹಿಂಡಿ ಪಲ್ಯ, ಸಜ್ಜಕ, ಅನ್ನ, ಸಾರು, ನುಚ್ಚು. ಮಳೆ ಅದೆಲ್ಲ ಚಲೋ ಬರಲಿ ಅಂತಂದ್ಗೇಸಿ ಮೊದಲಿಂದ ಇವು ರೊಟ್ಟಿ, ಕಾಳಿನ ಪಲ್ಯ ಇವೆಲ್ಲ ನಮ್ಮ ಹಳಿ ಜನರು ಇದ್ರದಲ್ಲ, ಅದ್ರ ಸಂಬಂಧ ಅಂದ್ಗೇಸಿ ಕಾಳಿನ ಪಲ್ಯ ರೊಟ್ಟಿ ನಮ್ಮ ಹತ್ರ ಭಾಳ ವಿಶೇಷ ರೀ. ಇದು ಮಾಡಿದ್ರೆ ಮುಂದೆ ಹಿಂಗೆ ಒಳ್ಳೇದಾಗ್ತದೆ ಅಂತಂದ್ಗೇಸಿ ಅದು ಮೊದಲಿಂದ ಒಂದು ಭಾವನೆ ಅದ ನಮ್ಮ. ಹಿಂಗಾಗಿ ಎಲ್ಲರೂ ನಾವು ಅದನ್ನೇ ಮುಂದೆ ಇದು ಮಾಡ್ಕೊಂತ ಹೊಂಟೀವ್ರಿ. ಆರಾಮ ಇರ್ಲಾರ್ದವ್ರು ಅಂಥದ್ದು ಇಂಥಲ್ಲಿ ಕಾಳು ಪಲ್ಯ, ಇದು ಪುಂಡಿ ಪಲ್ಯ, ರೊಟ್ಟಿ ಇಂಥವೆಲ್ಲ ಊಟ ಮಾಡಿದ್ರೆ ಅದೇನೋ ಒಂದು ಹೋಗ್ತದಪ್ಪ ಅಂತ ಮೊದಲಿಂದನೂ ಒಂದು ನಂಬಿಕೆ ಅದ. ಅದರ್ಲಿಂದ ಯಾರೂ ತಪ್ಪದೆ ಇಲ್ಲಿ ಸುತ್ತ ಭಾಳ ಜನ, ಹಳ್ಳಿ ಸುತ್ತಲ ಜನ ಎಲ್ಲ ಬಂದು ವಿಶೇಷವಾಗಿ 2 ಸಲ ಊಟ ಮಾಡಿ ಹೋಗ್ತಾರೆ ಮಾನವಮಿ ಮತ್ತು ಸಂಕ್ರಾಂತಿಗೆ. ಈಗ ಚಟ್ಟಿನೂ ಬರ್ತಾರೆ, ಈಗನೂ ಆಲ್ಮೋಸ್ಟ್ ಅಲ್ಲಿ ಭಾಳ ಜನ ಬಂದಾರ.
ಇಲ್ಲಿ ವರ್ಷಕ್ಕೆ 2 ಸಲ ಜಾತ್ರೆ ಆಗ್ತದೆ. ಮೈಲಾರಲಿಂಗೇಶ್ವರ ದೇವಸ್ಥಾನ ಗುಂಡುಗುರ್ತಿ ಸಾಕಷ್ಟು ವಿಶೇಷತೆ ಹೊಂದಿದೆ. ಇದೀಗ ಚಟ್ಟಿ ಅಮಾವಾಸ್ಯೆ ನಿಮಿತ್ತ ರೊಟ್ಟಿ, ಇಂಡಿ ಪಲ್ಯ, ಪುಂಡಿ ಪಲ್ಯ, ನುಚ್ಚು ಅನ್ನ ಸಾಂಬಾರ್ ಭರ್ತಾ, ಚಚ್ಚಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ಖಾರ ಪುಡಿ ಚಟ್ನಿ ಊಟ ಇತ್ತು. ಇಲ್ಲಿ 3 ವರ್ಷಕ್ಕೊಮ್ಮೆ ಚಟ್ಟಿ ಅಮಾವಾಸ್ಯೆ ದಿವಸ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತೆ. ಈ ವೇಳೆ ಸುತ್ತಮುತ್ತಲ ಗ್ರಾಮಸ್ಥರು ಬಂದು ಪೂಜೆ ಪುನಸ್ಕಾರ ಮಾಡಿಕೊಂಡು ಊಟ ವ್ಯವಸ್ಥೆ ಮಾಡ್ತಾರೆ. ವಿಶಾಲ ಬಂಡೆ ಮೇಲೆ ಕುಳಿತು ಸಹಪಂಕ್ತಿ ಭೋಜನ ಮಾಡ್ತಾರೆ. ಗ್ರಾಮೀಣ ಪರಂಪರೆ ಪ್ರತೀಕವಾಗಿ ಗುಂಡುಗುರ್ತಿ ಗ್ರಾಮ ತನ್ನದೇ ವಿಶೇಷತೆ ಮೆರೆದಿದೆ.
ಇದು 3 ವರ್ಷಕ್ಕೊಂದು ಸಲ ಚಟ್ಟಿ ಅಂತೆ, ಚಟ್ಟಿ ಅಮಾವಾಸ್ಯೆ ಅದು 10 ದಿವಸ ಒಳಗೆ ಮಾಡ್ಬೇಕಂತ ಒಂದು ಹಿರಿಯರು ಹೇಳಿದ್ದಾರೆ. ಇದರ ಉದ್ದೇಶ ಏನಂದ್ರೆ, ಮೊದಲು ಯಾರೋ ಒಬ್ಬರು ಜಡಗನ ಮುತ್ತೆ ಅಂತೇಳಿ ಯಾವುದೊಂದು ಹಳ್ಳ್ಯಾಗ ಹೋದಾಗ ಒಂದು ಯಾರೋ ಒಂದು ಹಿರಿಯವ್ರ ಮನೆಗೆ ಒಂದು ಭೂತ ಟೈಪ್ ಇತ್ತಂತ. ಅವ್ರು ಅದನ್ನು ಪರಿಹಾರ ಮಾಡಿದ್ರೆ ಗುಂಡುಗುರ್ತಿಗೆ ಬಂದ್ರೆ ವರ್ಷಕ್ಕೆ ಒಂದು ಸಲ ಈ ಟೈಪ್ ಚಟ್ಟಿ ಅಂತ ಮಾಡಿ ನಮಗೆ ಅನ್ನ ಶಾಂತಿ ಮಾಡ್ಬೇಕಂತ ಒಂದು ಭಾಷೆ ಕೊಟ್ಟಿದ್ರಂತ. ಅದ್ರ ಸಲ ಪ್ರತಿ ವರ್ಷ ಮಾಡ್ತಾರೆ. ಆಗ ನಮ್ಮ ಕೈಲಿ ಆಗಲ್ಲ ಸಲ 3 ವರ್ಷಕ್ಕೆ ಒಂದು ಸಲ ಎಲ್ಲರೂ ಊರಿನ ಹಿರಿಯ ಪ್ರಮುಖರು ಕರೆದು ಈ ಕಾರ್ಯಕ್ರಮ ನೆರವೇರಿಸಿಕೊಡ್ತಾರೆ. ಎಳ್ಳಚ್ಚಿ ರೊಟ್ಟಿ, ಪುಂಡೆ ಪಲ್ಯ, ಹಿಂಡೆ ಪಲ್ಯ ಇಡೀ ಎಲ್ಲ ಗ್ರಾಮದ್ದು ಪಟ್ಟಿ ಎತ್ತಿ ಒಂದು ವಾರ ಅದನ್ನು ಕಲೆಕ್ಟ್ ಮಾಡಿ ಎಲ್ಲ ಊರು ಮಂದಿಗೆ ಹಿಟ್ಟು ಹಾಕಿ ಅವ್ರು ರೊಟ್ಟಿ ಮಾಡಿ ಎಲ್ಲರೂ ಕುಂತು ಇಲ್ಲಿ ಊಟ ಮಾಡಿ ಹೋಗೋದು ಇದೊಂದು ಸಂಪ್ರದಾಯ.
News 24 Bharat, Yadgir.